ಅನಗೋಳದಲ್ಲಿ ಧರ್ಮವೀರ ಸಂಭಾಜಿ ಮಹಾರಾಜರ ಪುತ್ಥಳಿ ಲೋಕಾರ್ಪಣೆಯ ವೇಳೆ ಮಹಾರಾಷ್ಟ್ರದ ಸಚಿವ ನಾಡದ್ರೋಹಿ ಘೋಷಣೆ ಕೂಗಿದ್ರು ತಡೆಯದ ಶಾಸಕ ಅಭಯ್ ಪಾಟೀಲ್, ಮೇಯರ್ ಸವಿತಾ ಕಾಂಬ್ಳೆ, ಮಹಾರಾಷ್ಟ್ರ ಸಚಿವ ಶಿವೇಂದ್ರ ಸಿಂಹರಾಜೆ ಭೋಸ್ಲೆ ಮೇಲೆ ನಾಡದ್ರೋಹದ ಪ್ರಕರಣ ದಾಖಲಿಸಬೇಕೆಂದು ಆಗ್ರಹಿಸಿ ಮಂಗಳವಾರ ಕಿತ್ತೂರು ಕರ್ನಾಟಕ ಸೇನೆ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿದ್ರು.
ಪಾಟೀಲ್ಗೆ ಏನೇ ಬರಲಿ, ಯಾರೇ ಬರಲಿ, ನಾಡದ್ರೋಹಿ ಪಾಟೀಲ್ಗೆ, ನಾಡದ್ರೋಹಿ ಪಾಟೀಲ್ಗೆ, ನಾಡದ್ರೋಹಿ ಸವಿತಾ ಕಾಂಬ್ಳೆಗೆ.
ಬೆಳಗಾವಿಯ ಅನಗೋಳ ಗ್ರಾಮದಲ್ಲಿ ಧರ್ಮವೀರ ಸಂಭಾಜಿ ರಾಜೆ ಮೂರ್ತಿ ಉದ್ಘಾಟನೆಯ ಕುರಿತು ಜಿಲ್ಲಾಧಿಕಾರಿಗಳೇ ಖುದ್ದು ಸ್ಥಳಕ್ಕೆ ಭೇಟಿ ನೀಡಿ ಜನವರಿ 5ರಂದು ಯಾರೂ ಸ್ಥಳದಲ್ಲಿ ಜಮಾಯಿಸಬಾರದು, ಧರ್ಮವೀರ ಸಂಭಾಜಿ ರಾಜೆ ಮೂರ್ತಿ ಉದ್ಘಾಟನೆ ಮುಂದೂಡಲಾಗಿದೆ ಎಂದು ಆದೇಶವನ್ನು ಮಾಡಿದ್ರು ಕೂಡ ಮತ್ತು ಕಾಮಗಾರಿ ಅಪೂರ್ಣವಿದ್ರೂ ಕೂಡ ತಮ್ಮ ರಾಜಕೀಯ ಲಾಭ ಪಡೆಯುವ ದುರುದ್ದೇಶದಿಂದ ನಿಯಮಗಳನ್ನು ಗಾಳಿಗೆ ತೂರಿ ಒತ್ತಾಯಪೂರ್ವಕ ಮೂರ್ತಿ ಉದ್ಘಾಟನೆ ಮಾಡಿದ್ದು ಖಂಡಿಸಿದ್ದಾರೆ.
ಅಭಯ್ ಪಾಟೀಲ್ ಅವ್ರು ಇರ್ಬೋದು, ಅವ್ರ MLA ಇರ್ಬೋದು, MP ಇರ್ಬೋದು, ನಮಗ್ ಸಂಬಂಧ ಇಲ್ಲ. ನಮ್ಮ ನಾಡಿಗೆ ಯಾರು ನಮಗಾಗಿ, ನಮ್ಮ ನಾಡಿಗೆ ಯಾರು ದುಡಿತಾರೋ ಅವ್ರು ನಮ್ಮ MLAಗಳು ಆಗ್ಬೇಕು, MPಗಳು ಆಗ್ಬೇಕು. ಅದನ್ನ ಬಿಟ್ಟು ಸಂಭಾಜಿ ಮಹಾರಾಜರ ಪ್ರತಿಷ್ಠಾಪನೆ, ಮೂರ್ತಿ ಪ್ರತಿಷ್ಠಾಪನೆ ಆಗುವಾಗ ಮಹಾರಾಷ್ಟ್ರದಿಂದ ಅವನ ಕರೆಸಿ ಜೈ ಮಹಾರಾಷ್ಟ್ರ ಅಂತ ಹೇಳಿ ಘೋಷಣೆ ಹಾಕುವಾಗ ಕಡ್ಲಿಕಾಯಿ ತಿನ್ನತ್ತೀರೇನ್ರಿ ಅಭಯ್ ಪಾಟೀಲ್ ಅವರ?
ಅಭಯ್ ಪಾಟೀಲ್ ಅವರು ಅವ್ರ ಕಡೆಯಿಂದ ಘೋಷಣೆ ಕೂಗಿಸಿದ ಅಂತ ಸಂಶಯ ನಮಗೆ ವ್ಯಕ್ತಪಡಿಸ್ತಾ ಇದ್ದಾರೆ. ಅಭಯ್ ಪಾಟೀಲ್ ಆಗ್ಲಿ, ಅಲ್ಲಿ ನಮ್ಮ ಎಲ್ಲ ಕರ್ನಾಟಕದ ಮಹಾನಗರ ಪಾಲಿಕೆ ಆಗ್ಲಿ, ಇವರೆಲ್ಲರೂ ಅವ್ರು ಜೈ ಮಹಾರಾಷ್ಟ್ರ ಅಂದಾಗ ಚಪ್ಪಾಳೆ ಸಕತ ಅವ್ರನ್ನ ಸ್ವಾಗತಗೊಳಿಸಿದ್ದಾರೆ. ಅದು ನಮಗೆ ಕರ್ನಾಟಕದಲ್ಲಿ ನಾಚಿಕೆ ಬರುವಂತ ಸಂಗತಿಯಾಗಿದೆ.
ಸಂಭಾಜಿ ಪುತ್ಥಳಿ ಉದ್ಘಾಟನೆಗೆ ಮಹಾರಾಷ್ಟ್ರದ ಸಚಿವ ಶಿವೇಂದ್ರ ಸಿಂಗ್ ರಾಜೆ ಭೋಸ್ಲೆ ಕರೆಸಿ ಅವರ ಕೈಯಿಂದ ಜೈ ಮಹಾರಾಷ್ಟ್ರ ಅಂತ ಘೋಷಣೆ ಕೂಗಿಸಿ ನಾಡ ದ್ರೋಹ ಎಸಗಿದ್ದಾರೆ. ಮಹಾರಾಷ್ಟ್ರ ಸಚಿವ ಜೈ ಮಹಾರಾಷ್ಟ್ರ ಅಂದಾಗ ಶಾಸಕ ಅಭಯ್ ಪಾಟೀಲ್ ಮತ್ತು ಬೆಳಗಾವಿ ಮಹಾನಗರ ಪಾಲಿಕೆಯ ಮೇಯರ್ ಸವಿತಾ ಕಾಂಬಳೆ ಅವರು ಚಪ್ಪಾಳೆ ತಟ್ಟಿ ಹರ್ಷವನ್ನ ವ್ಯಕ್ತಪಡಿಸಿದ್ದು ಕರ್ನಾಟಕ ಜನತೆಗೆ ಮಾಡಿದ ಅವಮಾನವಾಗಿದೆ, ಅವರ ಮೇಲೆ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಹಲವಾರು ಜನ ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, KNN Kannada, Belagavi.